ಇನ್ನು Kavalande ಘಟನೆ ಬಗ್ಗೆ ನ್ಯೂಸ್ 18 ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾ ಇದೆ. ನ್ಯೂಸ್ 18 ವರದಿಯಿಂದ ಸರ್ಕಾರ ಈಗ ಅಲರ್ಟ್ ಆಗಿದೆ. Mysuru ಎಸ್ಪಿಗೆ ಮಾಹಿತಿಯನ್ನ ಕೇಳಿದ್ದಾರೆ ಸಿಎಂ. Chota Pakistan ಘೋಷಣೆ ಬಗ್ಗೆ ಮಾಹಿತಿ ಕೇಳಿದ್ದಾರೆ. ಎಸ್ಪಿಯಿಂದ ಸಂಪೂರ್ಣ ಮಾಹಿತಿಯನ್ನ ಸಿಎಂ ಕೇಳಿದ್ದಾರೆ. ಜೊತೆಗೆ ಗೃಹ ಸಚಿವ Araga Jnanendra ಕೂಡ ಕೇಳಿದ್ದಾರೆ. Kavalande ಕಿಡಿಗೇಡಿಗಳ ಬಗ್ಗೆ ನಿಮ್ಮ ನ್ಯೂಸ್ 18 ಬೆಳಗ್ಗೆಯಿಂದ ವರದಿ ಪ್ರಸಾರ ಮಾಡಿತ್ತು. ಗ್ರೌಂಡ್ ರಿಪೋರ್ಟ್ ಮಾಡ್ತಿರುವಂತ ಏಕೈಕ ನ್ಯೂಸ್ ಚಾನೆಲ್ ಅದು News18 Kannada. ಈ ವರದಿ ಬೆನ್ನಲ್ಲೇ ಸರ್ಕಾರ ಇದೀಗ ವರದಿಯನ್ನ ಕೇಳಿದ.
Mysuru ಜಿಲ್ಲೆ Nanjangud ತಾಲೂಕಿನಲ್ಲಿ Kavalande ಗ್ರಾಮದಲ್ಲಿ ನಿನ್ನೆ ನಮಾಜ್ ಮುಗಿಸಿ ಹೋಗಬೇಕಾದ್ರೆ Chota Pakistan ಅಂತ ಕೂಗಿದ್ದಾರೆ. ಅದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅದಾಗಿಯೂ ಕೂಡ ಪೊಲೀಸರು ಅವ್ರನ್ನ ಪತ್ತೆ ಹಚ್ಚಿಲ್ಲ.
SP, ನಾನು SP ಮಾತಾಡ್ತೇನೆ, ಅದನ್ನು ಗಮನಿಸಿ ಅದಕ್ಕೆ ಆಕ್ಷನ್ ತೊಗೊಳಕ್ಕೆ ಹೇಳ್ತೇನೆ.
Mysuru ಜಿಲ್ಲೆ Nanjangud ತಾಲೂಕಿನಲ್ಲಿ Kavalande ಗ್ರಾಮದಲ್ಲಿ ನಿನ್ನೆ ನಮಾಜ್ ಮುಗಿಸಿ ಹೋಗಬೇಕಾದ್ರೆ Chota Pakistan ಅಂತ ಕೂಗಿದ್ದಾರೆ. ಅದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅದಾಗಿಯೂ ಕೂಡ ಪೊಲೀಸರು ಅವ್ರನ್ನ ಪತ್ತೆ ಹಚ್ಚಿಲ್ಲ.
SP, ನಾನು SP ಮಾತಾಡ್ತೇನೆ, ಅದನ್ನು ಗಮನಿಸಿ ಅದಕ್ಕೆ ಆಕ್ಷನ್ ತೊಗೊಳಕ್ಕೆ ಹೇಳ್ತೇನೆ.
ಇನ್ನು Kavalande ಗ್ರಾಮದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಹೆಚ್ಚುವರಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಘಟನೆ ನಡೆದ ಸ್ಥಳದಲ್ಲಿ ಬಿಗಿ ಭದ್ರತೆಯನ್ನ ಪೊಲೀಸರು ಕೈಗೊಂಡಿದ್ದಾರೆ. ಈ ತರದ ಘಟನೆ ಅಲ್ಲಿ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಆ ಗ್ರಾಮಸ್ಥರು ಕೂಡ ಆ ತರದ ನಿರೀಕ್ಷೆ ಮಾಡಿರಲಿಲ್ಲ. ಈ ತರದ ಘಟನೆ ಆಗಿದೆ ಅಂತ ಹೇಳಿದ ಮೇಲೆ ಸ್ವಲ್ಪ ಸೂಕ್ಷ್ಮ ರೀತಿಯಲ್ಲಿ ವಾತಾವರಣ ಇರುತ್ತೆ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ಸೊ ಹಾಗಾಗಿ ಪೊಲೀಸರು ಕೂಡ ಬಿಗಿ ಭದ್ರತೆಯನ್ನ ಕೈಗೊಂಡಿದ್ದಾರೆ. ಆ ಗ್ರಾಮದಲ್ಲಿ ಒಂದು ಕೆಎಸ್ಆರ್ಪಿ ತುಕಡಿ ನಿಯೋಜನೆಯಾಗಿದೆ. ನಿರಂತರ ವರದಿಯನ್ನ ನ್ಯೂಸ್ 18 ಪ್ರಸಾರ ಮಾಡ್ತಾ ಇದೆ. ಘಟನಾ ಸ್ಥಳದಿಂದಲೂ ಕೂಡ ವರದಿ ಮಾಡ್ತಿರುವಂತ ಏಕೈಕ ಚಾನೆಲ್ ಇದು News18 Kannada. ನಮ್ಮ ರಿಪೋರ್ಟರ್ ದಿವ್ಯೇಶ್ ಸ್ಪಾಟ್ ಅಲ್ಲೇ ಇದ್ದಾರೆ. ಬೆಳಿಗ್ಗೆಯಿಂದ ಅವರು ಕೂಡ ಅಲ್ಲಿನ ಲೈವ್ ಅಪ್ಡೇಟ್ಸ್ ಗಳನ್ನ ಕೊಡ್ತಲೇ ಇದ್ದಾರೆ. ಫೈನ್ ದಿವೇಶ್, ಈಗ ಪೊಲೀಸರು ಭದ್ರತೆಯನ್ನ ಕೈಗೊಂಡಿದ್ದಾರೆ. ದೃಶ್ಯದಲ್ಲೂ ನಾವು ನೋಡ್ತಾ ಇದ್ದೀವಿ. ನಾರ್ಮಲ್ ಆಗಿದೆ ಆ ಗ್ರಾಮದಲ್ಲಿ ಅಂತ ಅನ್ಸುತ್ತಾ? ಘಟನೆ ನಡೆದ ಸ್ಪಾಟ್ ಅಲ್ಲೇ ನೀವಿದ್ದೀರಾ, ಅಥವಾ ಏನಾದ್ರೂ ಒಂದು ಆತಂಕ ಅಥವಾ ಪೊಲೀಸರು ಬಂದಿರೋದ್ರಿಂದ ಗ್ರಾಮಸ್ಥರು ಏನಾದ್ರೂ ವಿಚಲಿತಗೊಂಡಂತೆ ಕಾಣಿಸ್ತಿದ್ಯಾ, ಅಥವಾ ನಾರ್ಮಲ್ ಆಗಿದೆಯಾ?
ಹೌದು ಶನ್ವಿತಾ ಶೆಟ್ಟಿ, ಏನಂದ್ರೆ ದೊಡ್ಡ ಕೌಲಂದಲ್ಲಿ ಏನೀಗ ಒಂದು ಪ್ರಕರಣ ದಾಖಲಾಗಿದೆ. ಏನಂದ್ರೆ Chota Pakistan ಅನ್ನೋ ಒಂದು ಪ್ರಕರಣ ದಾಖಲಾಗಿದೆ. ಹೀಗಾಗಿ ಒಂದು ಒಂದು ಎಲ್ಲೊಂದ್ ಕಡೆ ಆ ಗ್ರಾಮದಲ್ಲಿ ಸಹಜವಾಗಿ ಒಂದು ರೀತಿಯ ಆತಂಕದ ವಾತಾವರಣ ನಿರ್ಮಾಣವಾಗಿರುವಂತದ್ದು. ಎಲ್ಲೊಂದ್ ಕಡೆ ಒಂದು ಕೋಮು ಸೌಹಾರ್ದಕ್ಕೆ ಎಲ್ಲೊಂದ್ ಕಡೆ ಕೊಡಲಿ ಪೆಟ್ಟು ಬಿದ್ದಿದೆ ಅನ್ನುವಂತ ಒಂದು ದೃಷ್ಟಿ ಈಗ ಗ್ರಾಮಸ್ಥರಲ್ಲಿ. ಯಾಕೆಂದ್ರೆ ಇದುವರೆಗೂ ಕೂಡ ಈ ಗ್ರಾಮದಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ, ಅಂದ್ರೆ ಕೋಮು ಸಂಘರ್ಷಕ್ಕೆ ಸಂಬಂಧಿಸಿದಂತ ಯಾವುದೇ ರೀತಿಯಾದಂತಹ ಒಂದು ಅಹಿತಕರ ಘಟನೆ ನಡೆದಿರಲಿಲ್ಲ. ಆದ್ರೆ ಈಗ ಒಂದು ಏನು ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಏನೊಂದು ವಿಡಿಯೋ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಏನಂದ್ರೆ Kavalande ವಿಚಾರವಾಗಿ Kavalande ಒಂದು Pakistan ದ ರೀತಿಯಲ್ಲಿ ಏನು ಕಾಣ್ತಾ ಇದೆ ಅನ್ನೋ ಒಂದು ವಿಡಿಯೋ ವೈರಲ್ ಆಯ್ತು. ಇದಾದ ನಂತರ ಎಲ್ಲೊಂದ್ ಕಡೆ ಗ್ರಾಮದ ಜನರಲ್ಲೂ ಕೂಡ ಒಂದು ಕಡೆ ಆತಂಕದ ವಾತಾವರಣ ವ್ಯಕ್ತವಾಗಿರುವಂತದ್ದು. ಜೊತೆಗೆ ಏನು ಗ್ರಾಮಸ್ಥರಲ್ಲೂ ಕೂಡ ಏನಂದ್ರೆ ಈ ವಿಚಾರವಾಗಿ ಒಂದು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇರೋದು. ಏನಂದ್ರೆ ಇಡೀ ಒಂದು ಪ್ರಕರಣ ಏನಿದೆ, ನಾವು ಇರುವಂತದ್ದು ಭಾರತದಲ್ಲಿ ತಿಂತಾ ಇರೋಂಥದ್ದು ಭಾರತದ ಅನ್ನ ನೀರನ್ನ, ಇಂಥ ಸಂದರ್ಭದಲ್ಲಿ ಈ ರೀತಿ ಹೇಳಿಕೆಯನ್ನ ನಾವು ಕೂಡ ಖಂಡಿಸ್ತೀವಿ ಅನ್ನೋದನ್ನ ಇಡೀ ಗ್ರಾಮದ ಜನತೆ ಹೇಳ್ತಾ ಇರುವಂತದ್ದು. ಹಾಗಾಗಿ ಈ ಒಂದು ಗ್ರಾಮ ಇದೆ Kavalande ಗ್ರಾಮ, ಈ ಗ್ರಾಮದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀದೇ ಇರಲಿ ಅಂತ. ಯಾಕೆಂದ್ರೆ ಇಂತಹ ಒಂದು ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಏನು ಸಾಮಾನ್ಯವಾಗಿ ಒಂದು ರೀತಿಯ ಒಂದು ಕೋಮು ಸೌಹಾರ್ದಕ್ಕೆ ಕೆಲವೊಂದು ಕೋಮು ಸಂಘರ್ಷಕ್ಕೆ ಕೆಲವೊಂದ್ ಕಡೆ ಅವಕಾಶಗಳು ಇರ್ತವೆ. ಜೊತೆಗೆ ಅವು ಬೂದಿ ಮುಚ್ಚಿದ ಕೆಂಡದಂತೆ ಈ ಗ್ರಾಮಗಳಿರ್ತವೆ. ಅಂತಹ ಸಂದರ್ಭದಲ್ಲಿ ಅವುಗಳನ್ನ ಒಂದು ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಒಂದು ಅಹಿತಕರ ಘಟನೆಗಳು ನಡೀದೇ ಇರಲಿ ಅಂತೇಳಿ ಈಗಾಗಲೇ ಪೊಲೀಸ್ ಇಲಾಖೆ ಒಂದು ಭದ್ರತೆಯನ್ನ ಕೈಗೊಂಡಿರುವಂತದ್ದು. ಈಗಾಗಲೇ ಒಂದು KSRP ತುಕಡಿಯನ್ನ ಈಗಾಗಲೇ Kavalande ಒಂದು ಗ್ರಾಮದಲ್ಲಿ ಒಂದು ನಿಯೋಜನೆ ಮಾಡಿರುವಂತದ್ದು. ಜೊತೆಗೆ ಈಗಾಗಲೇ ಒಂದು ಏನು ಶ್ರೀರಾಮ ಸೇನೆಯ ಮುಖ್ಯಸ್ಥರಾದಂತ ಪ್ರಮೋದ್ ಮುತಾಲಿಕರು Kavalande ಚಲೋಗೆ ಕರೆಯನ್ನು ಕೊಟ್ಟಿರೋದ್ರಿಂದ ವಿವಿಧ ಸಂಘಟನೆಗಳು ಕೂಡ ಈ ಒಂದು ಗ್ರಾಮಕ್ಕೆ ಬರುವಂತ ನಿರೀಕ್ಷೆಗಳು ಇರುವಂತದ್ದು. ಹಾಗಾಗಿ ಈ ಒಂದು ಎಲ್ಲಾ ದೃಷ್ಟಿಗಳನ್ನ ಮುಂದೆ ಇಟ್ಕೊಂಡೆ ಈಗ ಪೊಲೀಸ್ ಇಲಾಖೆ ಒಂದು ಎಚ್ಚರಿಕೆಯನ್ನು ವಹಿಸಿರುವಂತದ್ದು. ಈಗಾಗಲೇ ಪೊಲೀಸ್ ಏನಂದ್ರೆ KSRP ತುಕಡಿಯನ್ನು ಈಗಾಗಲೇ ನಿಯೋಜನೆ ಮಾಡಿದೆ. ಈ ಮೂಲಕ ಗ್ರಾಮದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿರುವಂತದನ್ನ ಇಲ್ಲಿ ಕಾಣ್ತಾ ಇರುವಂತದ್ದು. ಜೊತೆಗೆ ಈ ಅಂದ್ರೆ ಎರಡು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಸ್ಲಿಂ ಸಂಘಟನೆ, ಮುಸ್ಲಿಂ ಗ್ರಾಮದ ಮುಸ್ಲಿಂ ಮುಖಂಡರಿರ್ಬೋದು, ಜೊತೆಗೆ ಇತರೆ ಮುಖಂಡರು ಅವರು ಸಹ ಇದಕ್ಕೆ ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸಿರುವಂತದ್ದು. ಜೊತೆಗೆ ಇದನ್ನ ನಾವು ಕೂಡ ಖಂಡಿಸ್ತೀವಿ ಅನ್ನೋದನ್ನ ಮಾತನ್ನ, ಜೊತೆಗೆ ಪೊಲೀಸ್ ಇಲಾಖೆಗೆ ನಮ್ಮ ಸಂಪೂರ್ಣ ಒಂದು ಬೆಂಬಲವನ್ನ ನೀಡ್ತೀನಿ ಅನ್ನೋದನ್ನ ಇಲ್ಲಿ ಗ್ರಾಮಸ್ಥರು ಕೂಡ ಹೇಳ್ತಾರಂತದ್ದು. Sharmita Shetty.
Fine, thank you Devesh. ಈ ಕ್ಷಣದ ಅಪ್ಡೇಟ್ಸ್ಗೆ ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ, ಮತ್ತಷ್ಟು ಇನ್ಫಾರ್ಮೇಶನ್ ನಿಮ್ಮಿಂದ ಪಡ್ಕೊಳ್ತೀವಿ. ಈಗ ಒಂದು ದೂರು ದಾಖಲಿಸಿ FIR ಆಗಿದೆ, ಅದರಲ್ಲಿ ಅನಾಮಧೇಯ ವ್ಯಕ್ತಿಗಳು ಅಂತಿದೆ. ಯಾಕಂದ್ರೆ ಆ ವಿಡಿಯೋದಲ್ಲಿ ಅವ್ರ ಮುಖವನ್ನ ತೋರಿಸಿಲ್ಲ. ಹಾಗಾದ್ರೆ FIR copy ಲಭ್ಯವಾಗಿದೆಯಲ್ಲ News18 ಕನ್ನಡಕ್ಕೆ, ಅದರಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಅಲ್ಲಿ, ಅದ್ರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ಇದೀಗ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. FIR ನಲ್ಲಿ ಏನಿದೆ ಅಂದ್ರೆ 5/5/2022 ದಿನ ಬೆಳಿಗ್ಗೆ 11 ಗಂಟೆಗೆ ಮೊಬೈಲ್, ಫೇಸ್ಬುಕ್, ವಾಟ್ಸ್ಆಪ್ ನಲ್ಲಿ ಒಂದು ವಿಡಿಯೋ ನೋಡಿದ್ದೆ. ಅದರಲ್ಲಿ ಕೆಲ ಮುಸಲ್ಮಾನರು ನಡ್ಕೊಂಡು ಹೋಗ್ತಾ ಇರ್ತಾರೆ, ವಿಡಿಯೋದಲ್ಲಿ ಅದು ಗೊತ್ತಾಗುತ್ತೆ. ಆ ವಿಡಿಯೋದಲ್ಲಿ ದೊಡ್ಡ Kavalande ಗ್ರಾಮ ಗ್ರಾಮ ಪಂಚಾಯತ್ ಕಟ್ಟಡ ಕಾಣಿಸ್ತಾ ಇದ್ದು, ಅದರಲ್ಲಿ ಕಪ್ಪು ಶರ್ಟ್ ಧರಿಸಿರುವಂತ ಒಬ್ಬ ವ್ಯಕ್ತಿ ಇರ್ತಾನೆ. ಸೊ ವಿಡಿಯೋ ಮಾಡ್ತಿರುವ ವ್ಯಕ್ತಿ ಮಾತನಾಡ್ತಿದ್ದು ಅಲ್ಲಿ ಕೇಳ ಬರುತ್ತೆ, ಅಂದ್ರೆ ಆ ಆಡಿಯೋ ಅಷ್ಟೇ ಕೇಳಿಸುತ್ತೆ ಆ ವಿಡಿಯೋದಲ್ಲಿ ಅವರಿಬ್ರು ಮಾತಾಡೋದು. ಅದರಲ್ಲಿ ಇಬ್ರು ಮಾತಾಡ್ತಾ ಇರ್ತಾರೆ, ಅದ್ರಲ್ಲಿ Chota Pakistan ಆಗಿದ್ದು ಎಲ್ರು ನೋಡಿ ಅಂತ ಮಾತನಾಡ್ತಿರೋದು ಕಂಡು ಬರುತ್ತೆ. ಸದರಿ ಅವರು ಈ ರೀತಿ ವಿಡಿಯೋ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ ಸಾರ್ವಜನಿಕ ವೀಕ್ಷಣೆಗೆ ಹರಿಬಿಟ್ಟು ಸಾರ್ವಜನಿಕರಲ್ಲಿ ಅಶಾಂತಿ ಮೂಡಿಸೋದು ಹಾಗೂ ದೇಶಭಕ್ತಿಗೆ ಧಕ್ಕೆ ತರುವಂತ ನಿಟ್ಟಿನಲ್ಲಿ ನಡ್ಕೊಂಡಿರ್ತಾರೆ. ಹಾಗೂ ಭಾರತ ದೇಶದಲ್ಲಿ ವಿವಿಧ ಧರ್ಮ, ಭಾಷೆ, ಸ್ಥಳ ಮುಂತಾದ ಜನಗಳಿದ್ದು ಅವರಲ್ಲಿ ಅಶಾಂತಿ ಮೂಡಿಸುವ ವೈರತ್ವವನ್ನ ತರುವಂತೆ ನಡ್ಕೊಂಡಿರ್ತಾರೆ. ಸಾರ್ವಜನಿಕ ನೆಮ್ಮದಿಗೆ ಭಂಗವನ್ನ ಉಂಟು ಮಾಡೋದು, ಸೌಹಾರ್ದತೆಗೆ ಧಕ್ಕೆ ಉಂಟು ಮಾಡುವ ಪ್ರಯತ್ನ ಮಾಡಿದ್ದು ಸದರಿಯವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಮನವಿಯನ್ನ ಮಾಡ್ಕೊಳ್ತೀವಿ ಅಂತ ಒಂದು ದೂರು ಕೊಟ್ಟಿದ್ರಲ್ಲ, ಆ ದೂರಿನ ಆಧಾರದ ಮೇಲೆ ಈ ತರ FIR ಅನ್ನ ಪೊಲೀಸರು ಹಾಕಿದ್ದಾರೆ. ಸೊ ಇಲ್ಲಿ ಸಾಕಷ್ಟು ವಿಷಯಗಳು, ಪ್ರಶ್ನೆಗಳನ್ನ ನಾವು ಕೇಳಬೇಕಾಗತ್ತೆ ಈ ಕಿರಾತಕರಿಗೆ. ಇಲ್ಲಿ ಅನ್ನ ಬೇಕು, ಇಲ್ಲಿ ನೀರು ಬೇಕು, ಇಲ್ಲೇ ಹುಟ್ಟುತ್ತಾರೆ, ಇಲ್ಲೇ ಸಾಯ್ತಾರೆ, ಇಲ್ಲೇ ಬದುಕ್ತಾರೆ. ಆದ್ರೆ ಈ ತರ ಯಾಕೆ ವಿರೋಧಿ ರಾಷ್ಟ್ರವನ್ನ ಹೊಗಳ್ತಾರೆ? ಪ್ರಶ್ನೆಗಳನ್ನ ಕೇಳ್ಬೇಕು ನಾವೀಗ. ಹಾಗಾದ್ರೆ ಏನೇನ್ ಪ್ರಶ್ನೆ ನಾನು ಕೇಳ್ತಿದೀವಿ ಅಂದ್ರೆ, Kavalande ಕಿರಾತಕರು ಇದು ಉತ್ತರಿಸ್ಬೇಕು. ಆ ವಿಡಿಯೋದಲ್ಲಿ ಮಾತಾಡೋರು, ಭಾರತದ ನೆಲ, ಭಾರತದ ಅನ್ನ, ಪಾಕ್ ಮೇಲೆ ನಿಮ್ಗೆ ಪ್ರೀತಿ ಯಾಕೆ? ಇಲ್ಲೇ ನೆಲ ಬೇಕು, ಇಲ್ಲೇ ನೆಲೆಯನ್ನ ಕಂಡುಕೊಂಡಿದ್ದೀರಾ, ಆದ್ರೆ Pakistan ಕ್ಕೂ ನಿಮ್ಗೂ ಏನ್ ಲಿಂಕ್ ಹಾಗಾದ್ರೆ ಅಷ್ಟು ಪ್ರೀತಿ ತೋರಿಸ್ತೀರಾ ಅಂದ್ರೆ? ಎರಡನೇ ಪ್ರಶ್ನೆ, ಕೋಮು ಸಾಮರಸ್ಯಕ್ಕೆ ಕೊಳ್ಳಿ ಇಡುವಂತದ್ದು ನಿಮ್ಮ ಉದ್ದೇಶನ? ಹಾಗಾದ್ರೆ ಯಾವ ಕಾರಣಕ್ಕೋಸ್ಕರ ಶಾಂತಿ ನೆಲೆಸಿರುವಂತ ಒಂದು ಗ್ರಾಮದಲ್ಲಿ ಬಂದು ಈ ತರ ವಿಡಿಯೋ ವೈರಲ್ ಮಾಡಿ ನೀವೊಂದು ಉದ್ದೇಶ ಇಟ್ಕೊಂಡೇ ಹಾಗಾದ್ರೆ ಮಾಡಿರ್ತೀರಾ ಅಂತ ಹತ್ರ, ಹಾಗಾದ್ರೆ ಅದಕ್ಕೇನ್ ಉತ್ತರವನ್ನ ಕೊಡ್ತೀರಾ? ಮೂರನೇ ಪ್ರಶ್ನೆ, ನಿಮ್ಮನ್ನ ಪೋಷಿಸ್ತಾ ಇರೋದು ಭಾರತ ಅಲ್ವಾ? ಹಾಗಾದ್ರೆ ನಿಮಗೆ ನೆಲೆ ಕೊಟ್ಟಿರೋದು, ನೀವು ಹುಟ್ಟಿರೋ ದೇಶ, ನಿಮ್ಮನ್ನ ಸಾಕ್ತಾ ಇರೋದು, ಸಲಹುತ್ತಾ ಇರೋದು ಯಾವ ದೇಶ? ನೀವು ಹೊಗಳ್ತಿರೋದು ಯಾವ ದೇಶವನ್ನ? ಸೊ ಈ ಪ್ರಶ್ನೆಗೆ ಉತ್ತರವನ್ನ ನೀವು ಕೊಡ್ಬೇಕಾಗತ್ತೆ. ಒಟ್ಟು 10 ಪ್ರಶ್ನೆಗಳನ್ನ ನಾವು ಕೇಳ್ತಿರೋದು ಆ ಕಿರಾತಕರಿಗೆ. ನಾಲ್ಕನೇ ಪ್ರಶ್ನೆ, ನಿಮ್ಗೆ ಸವಲತ್ತು ಸೌಲಭ್ಯ ಇಲ್ಲಿನ ಸರ್ಕಾರ ಕೊಡ್ತಾ ಇರೋದಲ್ವಾ? Pakistan ದವ್ರು ಏನಾದ್ರು ನಿಮ್ಗೆ ದುಡ್ಡು ಕೊಡ್ತಿದಾರಾ? ಅವ್ರೇನಾದ್ರೂ ನಿಮ್ಗೆ ಅನ್ನ ಕಳ್ಸ್ಕೊಡ್ತಿದಾರಾ? ಅಥವಾ ನಿಮ್ಗೆ ಊಟ ತಿಂಡಿ ಎಲ್ಲ ಅಲ್ಲಿಂದ ಬರ್ತಾ ಇದೆಯಾ? ಇಲ್ಲಿನ ಸವಲತ್ತು ಬೇಕು, ಆದ್ರೆ ಹೊಗಳೋದ್ ಮಾತ್ರ ನೀವು ನಮ್ಮ ವಿರೋಧಿ ರಾಷ್ಟ್ರವನ್ನ, ಅದನ್ನ ಯಾಕೆ ಮಾಡ್ತಿದ್ದೀರಾ? ನಮ್ಮ ಐದನೇ ಪ್ರಶ್ನೆ, ದೇಶದ್ರೋಹಿ Pakistan ದ ಬಗ್ಗೆ ನಿಮಗ್ ಪ್ರೀತಿ ಯಾಕೆ? ಈಗ ಇಲ್ಲಿ ನೆಲ ಬೇಕು, ಇಲ್ಲಿ ಜಲ ಬೇಕು, ಇಲ್ಲ ಗಾಳಿ ಬೇಕು, ಇಲ್ಲ ಸವಲತ್ತು ಬೇಕು, ಇಲ್ಲೇ ಓದಿರ್ತೀರಾ, ಇಲ್ಲೇ ಕೆಲಸ ಮಾಡ್ತೀರಾ, ಇಲ್ಲಿ ಹಣ ಬೇಕು, ಆದ್ರೆ Pakistan ದ ಮೇಲೆ ನಿಮಗೆ ಪ್ರೀತಿ ಯಾಕೆ? ಅಷ್ಟು ಹೊಗಳ್ತೀರಾ ಅಂದ್ಮೇಲೆ ಈ ನೆಲವನ್ನ ಫಸ್ಟ್ ಹೊಗಳ್ಬೇಕು ನೀವು, ಇಲ್ಲಿನ ಅಭಿಮಾನ ತೋರಿಸ್ಬೇಕು. ಅದ್ಬಿಟ್ಟು Pakistan ವನ್ನ ಯಾಕೆ ಹೊಗಳಿದ್ರಿ? ನಮ್ಮ ಆರನೇ ಪ್ರಶ್ನೆ, ಮುಸ್ಲಿಂ ಧರ್ಮಗುರುಗಳೇ, ಮುಖಂಡರೇ, ಇದಕ್ಕೇನ್ ಹೇಳ್ತೀರಾ ನೀವು? ನೀವು ತಿದ್ದಿ ಬುದ್ಧಿ ಅವ್ರಿಗೆ ಹೇಳ್ಬೇಕು, ತಿಳಿ ಹೇಳ್ಬೇಕು, ಇಂಥದ್ದೆಲ್ಲ ಯಾಕೆ ಮಾಡ್ತಿದ್ದೀರಾ ಅಂತ ಅರಿವು ಮೂಡಿಸುವಂತ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದೀವಿ. ಅದಕ್ಕೆ ಕಿರಾತಕರು ಸಿಕ್ಕಿದ್ಮೇಲೆ ಅದು ಏನೇನ್ ಉತ್ತರ ಕೊಡ್ತಾರೆ, ಯಾವ ಉದ್ದೇಶ ಅವ್ರದ್ದಾಗಿತ್ತು ಈ ತರ ವಿಡಿಯೋ ಮಾಡೋದಕ್ಕೆ, ಅಥವಾ ಅದನ್ನ ಎಡಿಟ್ ಮಾಡಿದಾರೋ, ನಿಜವಾಗ್ಲೂ ಆ ರ್ಯಾಲಿ ಅಂದ್ರೆ ಆ ತರ ಮೆರವಣಿಗೆ ಹೋಗ್ತಾ ಇರುವಾಗ್ಲೇ ಹೇಳಿದಾರ ಗೊತ್ತಿಲ್ಲ. ಆ ಕಿರಾತಕರು ಸಿಕ್ಕ ಮೇಲೆ ಬಹುಶಃ ಇದಕ್ಕೆಲ್ಲ ಉತ್ತರಗಳು ತನಿಖೆ ಹಂತದಲ್ಲಿ ಸಿಗ್ತಾ ಹೋಗುತ್ತೆ ಅಂತ ಕಾಣಿಸುತ್ತೆ. ಮತ್ತಷ್ಟು ನ್ಯೂಸ್ ಅಪ್ಡೇಟ್ಸ್ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ.